ಏನು ಏನು ಮಾತಾಡ್ತಾನೆ ಇಲ್ಲ?
ಅಯ್ಯೋ, ಹೇಳೋದಿಕ್ಕೇನ್ರಿ ಇದೆ? ನೀವ್ ಮೀಟಿಂಗ್ ಇದೆ ಅಂತ ಹೇಳಿದ್ರಲ್ವಾ? ಆ ಮೀಟಿಂಗ್ ಮುಗಿಸ್ಕೊಂಡು ಮನೆಗ್ ಬರ್ತೀರಾ. ಹೇಗೂ ಮುಹೂರ್ತಕ್ಕೆ ತುಂಬಾ ಹೊತ್ತು ಟೈಮ್ ಇದೆ ಅಲ್ವಾ?
ನಾನು ಮೀಟಿಂಗಿಗೆ ಹೋಗ್ತಿರೋದೇ ಪೂಜೆಗೆ ಬರ್ದೇ ಇರೋದಕ್ಕೆ ಅಂತ.
ಆಹಾ, ಹೌದಾ? ತುಂಬಾ ದೊಡ್ಡ ಪ್ಲಾನೇ ಮಾಡಿದೀರಾ ಅನ್ಸುತ್ತೆ. ಸಕ್ಸಸ್ ಆಗುತ್ತೆ ಅಂತ ನಿಮ್ಗೆ ಅನ್ನಿಸ್ತಾ ಇದ್ಯಾ?
ಏನಿದು ಉಲ್ಟಾ ಮಾತಾಡ್ತಾ ಇದ್ದಾಳಲ್ಲ? ನೀನು ಎಷ್ಟೇ ಕಾನ್ಫಿಡೆಂಟ್ ಆಗಿರೋ ಥರ ಆ್ಯಕ್ಟ್ ಮಾಡಿದ್ರೂ ನಾನು ಖಂಡಿತ ಸೋಲಲ್ಲ. ಸಂಜೆವರೆಗೂ ನಾನು ಮನೆಗೆ ಬರೋದಿಲ್ಲ.
ಸರಿ, ಹೇಗ್ ಬರಲ್ಲ ಅಂತ ನಾನು ನೋಡ್ತೀನಿ.